ಬನ್ನಿ ಅಂಕಲ್, ನಿಲ್ಸಿ.
ಓಡೋಗ್ಬಿಡ್ತವೆ.
ಮತ್ತೆ ಹೆಂಗ್ ನಿಲ್ಸೋದು?
ಹಂಗೆ ನಿಲ್ಸು. ನೋಡ್ದ, ಓಡೋಗಿದೆ ಹೆಂಗ್ ಬಂತು?
ಓಡೋಗಿ ಓಡ್ಬಿಟ್ಟು ಚಿಕ್ಕ ಕುತ್ಕೊಂಡು.
ಹಾ. ನೋಡ್ದ ದೇವ್ರು.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನನ್ನ ಇವತ್ತಿನ ವ್ಲಾಗ್ ಬಂದು ನಾನು ನಮ್ಮ ಮನೆ ದೇವ್ರಿಗೆ ಹೋಗಿದ್ವಲ್ಲ, ನಾನು ಹಿಂದಿನ ವೀಡಿಯೋದಲ್ಲಿ ಅಂದರೆ ಗಂಧುಡಿ ಉತ್ಸವ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೆ. ಅಂದರೆ ನೆಕ್ಸ್ಟ್ ಡೇ ನಾವು ಗಂಧುಡಿ ಉತ್ಸವ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾಡೋದೆ ಈ ನಾನ್ ವೆಜ್ ಊಟ. ಅಂದರೆ ನಾವು ದೇವಸ್ಥಾನದಲ್ಲೇ ಹೋಗಿ ಅಲ್ಲೇ ಮರಿ ಕಡಿದು ಪೂಜೆ ಮಾಡ್ಕೊಂಬರ್ತಾ ಇದ್ದಿದ್ದು ಆ ಥರ. ಆದರೆ ನಾವು ಇವಾಗ ಲಾಕ್ಡೌನ್ ಟೈಮಿಂದ ಮನೆಯಲ್ಲೇ ತೀರ್ಥ ಮತ್ತು ಪ್ರಸಾದ ಕುಂಕುಮ ಎಲ್ಲ ತೊಗೊಂಡು ಬಂದು ಮನೆಯಲ್ಲೇ ಎದುರೆತ್ತಿ ಪೂಜೆ ಮಾಡಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಎಲ್ಲ ಏನು ಮಾಡಲ್ಲ. ಅಂದರೆ ನಾವು ಯಾವತ್ತೂ ಅಷ್ಟೊಂದು ದೇವಸ್ಥಾನದ ಹತ್ರ ಏನು ಮಾಡಿಲ್ಲ. ರಿಲೇಟಿವರ್ ಯಾರಾದರೂ ಮಾಡಿದ್ರೆ ಮಾತ್ರ ನಾವು ಅಲ್ಲಿ ಆರತಿ ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ದೇವಸ್ಥಾನದ ಹತ್ರ ಹೋಗ್ತಾಯಿದ್ವಿ. ಆದರೆ ನಾವು ಬಾನಿಗೆ ಹರಕೆ ಮಾಡ್ಕೊಂಡಿರೋದ್ರಿಂದ ಅದು ಬಾನು ತುಂಬ ಹುಷಾರು ತಪ್ತಾಯಿತ್ತು. ಹಾಗಾಗಿ ಇವಾಗ ಲಾಕ್ಡೌನ್ ಟೈಮಿಂದ ನಾವು ಮನೆ ಹತ್ರನೇ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಇದರ ದೇವಸ್ಥಾನಕ್ಕೆ ಹೋಗಿ ಬಂದು ಅಂದರೆ ಗಂಧುಡಿ ಉತ್ಸವದ ವೀಡಿಯೋ ಹಾಕಿದ್ದೀನಲ್ಲ, ಅದಾಗಿ ನೆಕ್ಸ್ಟ್ ಡೇನೇ ನಾನ್ ವೆಜ್ ಮಾಡಬೇಕಾಗಿತ್ತು. ಅಂದರೆ ಮನೆಯಲ್ಲೇ ಎದುರೆತ್ಬಿಟ್ಟು ನಾವು ಮಾಡ್ಕೋಬೇಕಾಗಿತ್ತು. ಆದರೆ ಅವಾಗ ಸ್ವಲ್ಪ ಮಾಡೋಕ್ಕಾಗಿಲ್ಲ. ಅದಾಗಿ 8 ದಿನಕ್ಕೆ ನಾವು ಪೂಜೆ ಮಾಡಿದ್ದು. ನಾನು ಸ್ವಲ್ಪ ಈಗ ಏನೋ ಹುಷಾರಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಹಾಗೇ ಇರಲಿಲ್ಲ. ಆಗಲೇ 8 ಡೇಸ್ ಆಗೋಯಿತು ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಆಮೇಲೆ ಮನೆಯಲ್ಲೆಲ್ಲ ಅಂದರೆ ಪ್ರೀತಿಗೂ ಋಷಿಗೆ ರಜಾ ಕೊಟ್ಟಿರಲಿಲ್ಲ, ಅವ್ರು ಕಾಲೇಜ್ಗೆ ಹೊರಟ್ಬಿಟ್ಟಿದ್ರು. ಭಾನುಗೆ ರಜಾ ಹಾಕಿಸಿದ್ವಿ, ಯಾಕಂದರೆ ಭಾನುಗೋಸ್ಕರನೇ ಪೂಜೆ ಮಾಡ್ತಾ ಇರೋದು ಅಂತ ಹೇಳಿ ಭಾನುನ ರಜಾ ಹಾಕಪ್ಪ ಅಂತ ಹೇಳಿದ್ವಿ. ಭಾನು ಮಾತ್ರ ರಜಾ ಹಾಕಿತ್ತು. ಅಂದರೆ ಅದು ಕೋಳಿ ಎಲ್ಲ ಕಟ್ ಮಾಡೋದಕ್ಕೆ ಒಬ್ಬರು ಅಣ್ಣ ಬಂದಿದ್ದರು. ಅವರು ಹಾಗೆ ಅಂದರೆ ಲಾನೆಲ್ಲ ಅವರೇ ಗಿಡ ಎಲ್ಲ ಕಟ್ ಮಾಡ್ಕೊಂಡು ಗಿಡ ಎಲ್ಲ ನೋಡ್ಕೊಳ್ತಾ ಇದ್ದಿದ್ದು. ಆ ಅಣ್ಣ ಬಂದಿದ್ದರು. ಅದಕ್ಕೆ ಎಲ್ಲ ಟೀ ಮಾಡಿಬಿಟ್ಟು ಅವ್ರಿಗೆಲ್ಲರಿಗೂ ಕೊಟ್ಬಿಡು ಅಂತ ಭಾನುಗೆ ಹೇಳಿತ್ತು. ಭಾನು ಟೀ ಮಾಡ್ಕೊಂಡು ತೊಗೊಂಡೋಗೆಲ್ಲ ಕೊಡ್ತಾಯಿತ್ತು. ಅಷ್ಟರಲ್ಲಿ ಬೆಲ್ಲದನ್ನ ಮಾಡಬೇಕು ಅಂದರೆ ದೇವ್ರಿಗೆ ಮೊಸರನ್ನ ಎಡೆ ಇಡಬೇಕಲ್ವ, ಹಾಗಾಗಿ ಸಿಹಿ ಪೊಂಗಲ್ ಮಾಡಿ ಇಲ್ಲಿ ಅಂದರೆ ನಮ್ಮನೆ ದೇವರು ಲಕ್ಷ್ಮೀ ದೇವಿಗೆ ಅಂದರೆ ಜಿನ್ನಾಗ್ರ ಲಕ್ಷ್ಮೀ ದೇವಿಗೆ ಹೊರಗಡೆ ನಾವು ಮೊಸರನ್ನ ಎಡೆ ಇಕ್ಕಿ ಪೂಜೆ ಮಾಡಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿ ಆಮೇಲೆ ಕೋಳಿನ ಎದುರೆತ್ತಿ ಪೂಜೆ ಮಾಡೋದು. ತೀರ್ಥ ಮತ್ತು ದೇವಸ್ಥಾನದಿಂದನೇ ಕುಂಕುಮ ಎಲ್ಲ ತೊಗೊಬಂದಿರ್ತೀವಲ್ಲ ಅದನ್ನು ಹಾಕಿ ನಾವು ಪೂಜೆ ಮಾಡೋದು. ಅದಾದಮೇಲೆ ಮನೆ ಹತ್ರನೇ ಮುನೇಶ್ವರನ ದೇವಸ್ಥಾನ ಇದೆ. ಅದು ನನ್ನ ಅಪ್ಪಗೋಸ್ಕರ ಅಮ್ಮ ಹರಕೆ ಮಾಡ್ಕೊಂಡಿದ್ದಿದ್ದು. ಅಪ್ಪಗೇನೋ ಹುಷಾರಿಲ್ಲ ಅಂತ ಹೇಳಿ ಅಮ್ಮ ಅವಾಗ ಹರಕೆ ಮಾಡ್ಕೊಂಡಿದ್ರಂತೆ. ಅವಾಗ ಅಪ್ಪನಿಗದು ಸ್ವಲ್ಪ ದಿವಸಕ್ಕೆ ಅವರು ಹುಷಾರಾಗಿದ್ದರು. ಅವಾಗಿಂದ ಅಮ್ಮ ಕೋಳಿ ಕುಯ್ಕೊಂಬರ್ತೀನಿ ಮುನೇಶ್ವರಂಗೆ ಅಂತ ಹೇಳ್ತಾನೆ ಇದ್ದರು. ಇವಾಗ ನಾವಿಲ್ಲಿ ಜಿನ್ನಾಗ್ರದ ಮನೆ ದೇವ್ರಿಗೆ ಎದುರೆತ್ತಿ ನಾವು ಮಾಡ್ತೀವಲ್ವ, ಹಾಗಾಗಿ ಅವಾಗಿನಿಂದ ಮುನೇಶ್ವರಂಗೂ ಮಾಡ್ಕೊಂಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ಅಲ್ಲೂ ಹೋಗಿ ಕೋಳಿ ಕುಯ್ಕೊಂಬಂದು ಆಮೇಲೆ ಮನೇಲಿ ಬಂದು ಅಡುಗೆ ಮಾಡಿ ಒಂದು 5 ಜನಕ್ಕೆ ಊಟ ಇಡೋದು.
ಅಂತಂದ್ಬಿಟ್ಟು. ಅಂದರೆ ಯಾವಾಗಾನ ನಾವು ಗ್ರ್ಯಾಂಡಾಗಿ ಮಾಡಬೇಕು, ದೇವಸ್ಥಾನ ಹತ್ರ ಮಾಡಬೇಕು ಅಂದ್ಕೊಂಡಿದ್ದೀರಿ. ಆದರೆ ಸ್ವಲ್ಪ ದಿವಸ ಬೇಡ, ಆಮೇಲೆ ಮಾಡೋಣ. ಇವಾಗ ಮಕ್ಳುಗಳಿಗೆಲ್ಲ ರಜೆ ಇಲ್ಲ, ಏನಿಲ್ಲ. ಅಂದರೆ ನಾವು ಒಂದು ನೈಟ್ ಹೋಗಿ ಅಲ್ಲೇ ಇದ್ದು ಮಾಡ್ಕೊಂಬರ್ಬೇಕು ಮನೆ ದೇವ್ರಿಗೆ. ಹಾಗಾಗಿ ಇವಾಗ ಮಕ್ಳುಗಳ್ಗೆ ಯಾರಿಗೂ ರಜೆ ಇರಲ್ಲ, ಏನು ಬೇಡ, ಒಂದು ಸ್ವಲ್ಪ ದಿನ ಆಗಲಿ, ಇನ್ನೊಂದು 2 ವರ್ಷ ಆದಮೇಲೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದು. ಅಣ್ಣ ಬೇರೆ ಬೇಗ ಬಂದಿರಲಿಲ್ಲ, ಅದಕ್ಕೆ ಬೇರೆ ಬೈತಾನೆ ಇದ್ದರು, ಬೇಗ ಬಂದ್ರಿ ಬೇಗ ಬಂದ್ರಿ ಅಂತ ಅಣ್ಣ ಫೋನಲ್ಲಿ ಮಾತಾಡ್ಕೊಂಡೇ ಇದ್ದರು. ಆಮೇಲೆ ಸರಿ ಹೋಗ್ತೀನಿ ಅಂದ್ಬಿಟ್ಟು ಸ್ನಾನ ಕೊಟ್ಟರು. ಅದಕ್ಕೆ ಅಷ್ಟರಲ್ಲೆಲ್ಲ ಪೂಜೆಗೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಅಣ್ಣ ಅದಕ್ಕೆ ಇದು ಕೋಳಿ ಬೇರೆ ಈ ಥರ ನಾಟಿ ಕೋಳಿ ಎಲ್ಲೂ ಸಿಗ್ತಾ ಇರಲಿಲ್ಲ ನಮ್ಮ ಸೈಡು. ಹುಡ್ಕೊಂಡು ಬರೋದಕ್ಕೆ ಅಂದರೆ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ತನಕ ಎಲ್ಲ ಕಡೆಯೂ ಹೋಗಿ ಹುಡ್ಕಿರೋದು, ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ಲಾಸ್ಟಲ್ಲಿ ಎಲ್ಲೋ ಒಂದು ಹತ್ರ ಸಿಕ್ತಂತ ಅಲ್ಲೋಗಿ ತೊಗೊಂಬಂದ್ರು. ಆಮೇಲೆ ಈ ಥರ ಕೋಳಿ ಸಿಗೋದು ಕಷ್ಟನೇ ನಾಟಿ ಕೋಳಿ. ಅಂದರೆ ಬೇರೆ ಕೋಳಿ ಜುಟ್ಟೆಲ್ಲ ಇರುತ್ತಲ್ಲ ಆ ಕೋಳಿ ಆದರೆ ನಮ್ಮನೇಲಿ ಅಣ್ಣ ಯಾರೂ ತಿನ್ನಲ್ಲ, ಮಕ್ಕಳೂ ತಿನ್ನಲ್ಲ ಕೋಳಿನ. ಅದಕ್ಕೋಸ್ಕರ ಈ ಥರ ನಾಟಿ ಕೋಳಿ ಒಂದೇ ತಿನ್ನೋದು. ಆಮೇಲೆ ಹೋಗಿ ಅದನ್ನೆಲ್ಲ ತೊಗೊಬಂದರು. ಆಮೇಲೆ ಕಾಯೆಲ್ಲ ಹೊಡ್ಕೊಬರೋದಕ್ಕೆ ಭಾನುಗೆ ಹೇಳಿದ್ರು. ಅಣ್ಣ ಇನ್ನೂ ಬಂದಿರಲಿಲ್ಲ, ಪೂಜೆ ಮಾಡ್ತಾ ಇರೋಣ ಅಂತ ಅಂದ್ಬಿಟ್ಟು ಹೋದರು. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಹಸುಗಳು ತುಂಬಾ ಹೋಗ್ತಾ ಇದ್ದವು. ಅಂದರೆ 10 ಗಂಟೆ 11 ಗಂಟೆ ಟೈಮಲ್ಲಿ ನೀರು ಕುಡಿಯೋದಕ್ಕೆ ಅಂತ ಅಂದ್ಬಿಟ್ಟು ಊರೊಳಗಡೆ ಎಲ್ಲ ಹೋಗ್ತಾ ಇರುತ್ತೆ. ಇದು ಕಾಯಿ ಹೊಡಿತಾ ಇದ್ದದಕ್ಕೆ ಬಂದು ತೆಂಗಿನಕಾಯಿ ನೀರು ಕುಡಿಯೋದಕ್ಕೆ ಬರ್ತಾಯಿತ್ತು. ಭಾನು ಹೆದ್ರ್ಕೊಳ್ತಾ ಇತ್ತು. ನಾನು ಹೋಗು ಪಾಪ ಏನೂ ಆಗಲ್ಲ ಅಂತ ಹೇಳ್ದೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ ನೀರು ಸ್ವಲ್ಪ ಕುಡಿಸ್ಬಿಟ್ಟು ಆಮೇಲೆ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಏನೋ ತುಂಬ ಚೆನ್ನಾಗಾಯಿತು ಇವತ್ತು. ಈ ಸಾರಿ ನಾವು ಅಂದರೆ ಪೂಜೆ ಹಿಂಗೆ ಮಾಡಿ ಸ್ವಲ್ಪ ತೀರ್ಥ ಚಿಮುಕಿಸಿ ಪೂಜೆ ಮಾಡಿದ ತಕ್ಷಣ ಕೋಳಿನೂ ಒದ್ರದ್ದು, ಏನೋ ಒಂಥರ ಖುಷಿ. ಮನೇಲಿ ಎಲ್ಲರೂ ಪೂಜೆ ಮಾಡಿದ್ವಿ. ಅಮ್ಮ, ಅತ್ತಿಗೆ, ಬಾನಿ, ನಾನು, ಕೊನೆಯದಾಗಿ ಅಣ್ಣ ಬಂದಿದ್ದು. ಅಣ್ಣ ಬರೋದು ಸ್ವಲ್ಪ ಲೇಟ್ ಆಯಿತು. ಅಣ್ಣ ಯಾವಾಗಲೂ ಲೇಟು ಅಂದ್ಬಿಟ್ಟು ಅದಕ್ಕೆ ಬೈತಾಯಿದ್ರು, ನೀವು ಯಾವಾಗಲೂ ಲೇಟು ರೀ ಅಂತಲೇ ಇದ್ದರು. ಆಮೇಲೆ ಅಣ್ಣ ಬಂದು ಈ ಪಾಪ ಎರಡು ಎರಡು ಕೋಳಿನೂ ಹೋಗಿ ಆ ಕಡೆ ನಿಂತ್ಕೊಳ್ತಾಯಿತ್ತು. ಅಂದರೆ ಅದು ಕಟ್ ಮಾಡುವಾಗ ನಾವು ತಿಂದ್ಬಿಡ್ತೀರಿ, ಆದರೆ ಅದು ಏನೋ ಒಂಥರ ಅದನ್ನು ವೀಡಿಯೋ ನಾನು ಮಾಡಿಲ್ಲ, ಕೋಳಿ ಕಟ್ ಮಾಡೋದನ್ನೆಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ಎಷ್ಟು ಮಾತ್ರ ನಾವು ಪೂಜೆ ಮಾಡೋದಷ್ಟೇ ನಾನು ವೀಡಿಯೋ ಮಾಡಿದ್ದು. ಇಲ್ಲಿ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮುನೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಇಲ್ಲಿ ವಿಷ್ಣು ಪೆಟ್ಸ್ ಅಂತ ಇದೆ, ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆಗಡೆನೆ ಇಲ್ಲಿ ವಿಷ್ಣು ಪೆಟ್ಸ್ ಅಂತ ಇದ್ದರೆ. ನಾವು ಅವಾಗ ಅನ್ಕೋತಾ ಇದ್ವಿ ನಮ್ಮ ಚಿನ್ನಿ ಪಾಪು ಇದ್ದಾಗ, ಅಯ್ಯೋ ನಮ್ಮ ಚಿನ್ನಿ ಪಾಪುನ ಒಂದು ಸಾರಿ ಇಲ್ಲಿ ನಾವು ಬಿಟ್ಬಿಟ್ಟು ಹೋಗಬೇಕು, ಎಲ್ಲನ ಹೊರಗಡೆ ಹೋಗ್ಬೇಕಾದಾಗ ಇಲ್ಲಿ ಬಿಟ್ಬಿಟ್ಟು ಹೋಗೋಣ ಒಂದು ಸಾರಿ ಅಂತಲೇ ನಾವು ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಚಿನ್ನಿ ಪಾಪುನೇ ನಮ್ಮನ್ನು ಬಿಟ್ಟು ಹೊರಟೆ ಹೋದ. ಗೂಬೆ ಅವನೊಬ್ಬ ಬಂದಂಗೆ ಬಂದ, ಮತ್ತೆ ನೋಡಿದ್ರೆ ಅಷ್ಟೊಂದು ಪ್ರೀತಿ ಕೊಟ್ಟು ಹೊರ್ಟೋಗ್ಬಿಟ್ಟ ನಮ್ಮನ್ನೆಲ್ಲ ಬಿಟ್ಟು ಮಂಗ. ಆಮೇಲೆ ಬಂದ್ವಿ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಇದೇ ಮುನೇಶ್ವರನ ದೇವಸ್ಥಾನ, ಕಲ್ಲಲ್ಲುದ್ದ ಮುನೇಶ್ವರನ ದೇವಸ್ಥಾನ. ಪೂಜೆಗೆಲ್ಲ ಅಮ್ಮ ಫಸ್ಟೇ ಬಂದಿದ್ದರು, ನಾವು ಆಮೇಲೆ ಬಂದ್ವಿ ಪೂಜೆಗೆ ಅಂತ ಹೇಳ್ಬಿಟ್ಟು ನಾವು ಆಮೇಲೆ ಬಂದ್ವಿ. ಪಾಪ ಅಲ್ಲಿ ಅಲೋ ಬ್ರಿಕ್ಸ್ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿರೋ ಹುಡುಗಿ ಮಗುನ ಕರ್ಕೊಬಂದ ಹುಡುಗಿ ಎಲ್ಲ ಬಂದು ಪಾಪ ಅಲ್ಲಿ ಕುಳಿತಿದ್ರು. ನಾವು ಅಷ್ಟರಲ್ಲಿ ಇಲ್ಲಿ ಬರೋ ಅಷ್ಟರಲ್ಲಿ ದೇವಸ್ಥಾನದಲ್ಲಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಪೂಜೆಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾ ಆಮೇಲೆ ಬಂದು, ಅಂದರೆ ನಾನು ತುಂಬ ವರ್ಷಗಳೇ ಆಗೋಗಿತ್ತು ಇಲ್ಲಿ ದೇವಸ್ಥಾನ ಬಂದು, ಮನೆಯಿಂದ ಸ್ವಲ್ಪ ದೂರನೇ ಇರೋದು, ಆದರೆ ದೇವಸ್ಥಾನಕ್ಕೆ ಬರೋದಕ್ಕೆ ಆಗ್ತಾ ಇರಲಿಲ್ಲ, ಏನು ಅಂತ ಗೊತ್ತಿಲ್ಲ. ಆದರೆ ಇವಾಗ ಬಂದಿದ್ದು ಒಂಥರ ಏನೋ ಒಂಥರ ಖುಷಿ ಆಯಿತು.
ಯಾವಾಗ್ಲೂ ಇಲ್ಲಿ ಕೋಳಿ ಕಟ್ ಮಾಡಿಸ್ಕೊಂಬರೋದಕ್ಕೂ, ಅಂದರೆ ಪೂಜೆ ಮಾಡಿಸ್ಕೊಂಡೆಲ್ಲ ಬರ್ತಾ ಇದ್ದಿದ್ದಕ್ಕೂ ಅಮ್ಮನೂ ಮತ್ತು ಭಾನು, ರಿಷಿ, ಪ್ರೀತು ಮಾತ್ರ ಬರ್ತಾಯಿದ್ರು. ನಾನು ಅದಕ್ಕೆ ಅಣ್ಣ ಯಾರೂ ಬರ್ತಾನೆ ಇರಲಿಲ್ಲ. ನಾನು ನೀವು ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಬರೋಷ್ಟ್ರಲ್ಲಿ ಇಲ್ಲಿ ಮನೇಲಿ ನಾನು ಅಡುಗೆ ರೆಡಿ ಮಾಡ್ಕೊಳ್ತೀನಿ ಅಂತಲೇ ಹೇಳ್ತಾ ಇದ್ದೆ. ಆದರೆ ಈ ಸಾರಿ ಇಲ್ಲ ಬಾ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಅಣ್ಣ, ಅತ್ತಿಗೆ, ನಾನು ಮೂವರು ನಾವು ಬಂದ್ವಿ ಇಲ್ಲಿ ದೇವಸ್ಥಾನಕ್ಕೆ. ನಾವು ಬರೋಷ್ಟರಲ್ಲೂ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದರು.
ವಿಘ್ನೇಶ್ವರಾಯ ನಮಃ. ಓಂ ಆನಂದ ರಕ್ಷಕನೇ, ಓಂ ಜನರಂಜನೆ ಜೈ ವಿಘ್ನೇಶ್ವರಾಯ ನಮಃ. ಓಂ ಮರಣರಕ್ಷಕನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಪ್ರತ್ಯಕ್ಷ ರೂಪನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ವೆಂಕಟವಾಮನಾಯ ನಮಃ. ಓಂ ಜಡಸಮುದ್ರನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಮಮಂತಾವನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಅಮೃತಾವನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಬ್ರಹ್ಮತಿರುಮಧ್ಯನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಗಂಗಾದೇವಿ ಪೂಜಿತನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಏಕಾಂತ ಕೃಷ್ಣನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಸತ್ಯವಾಕ್ಯನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಲಿಂಗಸ್ವರೂಪನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಅರಣ್ಯವಾಸನೇ ಜೈ ವಿಘ್ನೇಶ್ವರಾಯ ನಮಃ. ಓಂ ಬಂಧುಜನಾಶ್ರಯಿತನೇ ಜೈ ವಿಘ್ನೇಶ್ವರಾಯ ಜೈ ವಿಘ್ನೇಶ್ವರಾಯ ನಮಃ. ಓಂ ಶಾಂತಿ. ಓಂ ಶ್ರೀ ಭಗವಾನ್ ಸ್ವಾಮಿ ದೇವತರಂಗ ಸ್ವಾಹ. ಓಂ ಶ್ರೀ ಜೈನಾದೇವತರಂಗ ಸ್ವಾಹ. ₹1 ಕೊಡು.
ದೇವಸ್ಥಾನದಲ್ಲಿ ಸಿಗೋಷ್ಟು ನೆಮ್ಮದಿ ಎಲ್ಲೂ ಸಿಗಲ್ಲ ನಮಗೆ. ನಾವೆಲ್ಲೇ ಹೋದರೂ, ಏನೇ ಒಂಥರ ಕಿರಿಕಿರಿ ಇದ್ದರೂ, ಮನ್ಸಿಗೆ ಎಷ್ಟೇ ನೋವಿದ್ದರೂ ಎಲ್ಲದಕ್ಕೂ ಇಲ್ಲಿ ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನಕ್ಕೆ ಬಂದರೆ ಮನ್ಸಿಗೊಂದು ಸ್ವಲ್ಪನೂ ಕಿರಿಕಿರಿ ಇರಲ್ಲ, ಬೇಜಾರಿರಲ್ಲ, ಏನೂ ಇಲ್ಲ, ಎಲ್ಲನೂ ಹೋಗಿ ಆರಾಮಾಗಿರುತ್ತೆ ಮನಸ್ಸು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತೆಲ್ಲ ಕೂತಿದ್ದು, ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಣ್ಣ ಬೇರೆ ಸ್ವಲ್ಪ ಅರ್ಜೆಂಟಾಗೆಲ್ಲೋ ಹೋಗಬೇಕಾಗಿತ್ತು. ಅಣ್ಣ ಮಂಗಳಾರತಿ ತೊಗೊಂಡು ಅವ್ರು ಹೊರಟ್ಬಿಟ್ರು. ನಮ್ಮತ್ತಿಗೆ ನಾವು ಕೋಳಿ ಹಿಡ್ಕೊಂಡು ಓಡಾಡಿದ್ದು ಓಡಾಡಿದ್ದೆ. ನಾವು ಕಟ್ ಮಾಡಬೇಕಾದ್ರೆ ಬೊಬ್ಬು ಅಲ್ಲಿರುತ್ತೆ ಅಂದರೆ ಅಲ್ಲಿರೋದೇ ಇಲ್ಲ, ಪಕ್ಕಕ್ಕೆ ಬಂದಿರುತ್ತೆ. ಅದೇ ಕಟ್ ಮಾಡೋ ತನಕ ಹಿಡ್ಕೊಂಡು ಓಡಾಡ್ತಾನೇ ಇರುತ್ತೆ. ಆಮೇಲೆ ಹೇಳುತ್ತೆ, ನಾನೇ ಕೋಳಿ ಬಾಯಿಗೆ ನೀರು ಬಿಡೋದು ಅಂತೆಲ್ಲ ಡೈಲಾಗ್ ಹೊಡೆಯುತ್ತೆ. ಆ ಥರ ಬೊಬ್ಬೋದು. ನಾನು ಆಮೇಲೆ ಅಲ್ಲೊಂದು ಹುಡುಗಿ ಬಂದಿತ್ತು. ನಾನು ಆ ಹುಡ್ಗಿನ ಕೇಳ್ತಾಯಿದ್ದೆ, ಅಂದರೆ ಪಾಪ ಅವಳಿಗೆಲ್ಲ ಮುಖ ಮತ್ತು ಮೂಗತ್ರ ಕೈ ಕಾಲೆಲ್ಲ ಏಟಾಗಿತ್ತು, ಏನಾಯಿತು ಅಂತಂದರೆ, ನಾನು ಬಿದ್ದುಬಿಟ್ಟೆ ಅಕ್ಕ ಒಳಗಡೆ ಮನೆಯಲ್ಲೇ ಅಂತ. ಹೇಗೆ ಬಿದ್ದೆ ಅಂತಂದರೆ ಏನು ಅಂತ ಗೊತ್ತಿಲ್ಲ, ಏನೋ ಕಾಲಿಗೆ ಸಿಕ್ಕಾಕೊಳ್ತು, ಅವಾಗ ನಾನು ಮುಖನೇ ಕೊಟ್ಬಿಟ್ಟೆ, ಬಿದ್ದುಬಿಟ್ಟೆ, ಅವಾಗ ಈ ಏಟಾಗಿದ್ದು ಅಂತ ಅಂದ್ಲು. ಪಾಪ ಚಿಕ್ಕ ಮಗುನ ಎತ್ಕೊಂಡು ಬಂದಿದ್ಲು ದೇವಸ್ಥಾನದ ಹತ್ರ. ನಮ್ಗೆ ಅಯ್ಯೋ ಪಾಪ ಅನ್ನಿಸ್ತಾ ಇತ್ತು. ಅಂದರೆ ಎಲ್ಲೋ ಇದ್ದು ಬಂದು ಈ ಥರ ದೇವಸ್ಥಾನ ಅಂದರೆ ಕೆಲ್ಸಗಳಿಗೆಲ್ಲ ಬರ್ತಾರಲ್ಲ, ಈ ಥರ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ದಾಗ ಹಿಂಗೆ ಬಂದಾಗ ಒಂಥರ ಏನೋ ಅಯ್ಯೋ ಅನಿಸ್ತಾ ಇರ್ತೈತೆ ಮಕ್ಳುಗಳನ್ನ ನೋಡಿದ್ರೆ. ಆ ಹುಡ್ಗಿನ ಪಾಪ ನಂಗೆ ಅವಳು ನೋಡಿನೇ ಒಂಥರ ಅಯ್ಯೋ ಪಾಪ ಅನ್ನಿಸ್ಬಿಡ್ತು. ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇದ್ದಾಳೆ. ನಾನು ಆದರೂ ಕೇಳಿದೆ, ಎಲ್ಲಿದ್ಯಪ್ಪ ನಿಮ್ಮ ಮನೆ ಅಂತ ಅಂದೆ. ಅಲ್ಲಿ ಸ್ವಲ್ಪ ದೂರದಲ್ಲಿದೆಯಕ್ಕ ನಮ್ಮ ಮನೆ ಅಂತ ಅಂದ್ಬಿಟ್ಟು ಅಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ ಇದೆ ನಮ್ಮ ಮನೆ ಅಂತ ತೋರಿಸಿದ್ಲು. ಓ ಹೌದಾ ಸರಿ ಅಂತ ಹೇಳಿದೆ. ಅಷ್ಟೇ ಕೋಳಿಗೆಲ್ಲ ಪೂಜೆ ಮಾಡ್ತಾಯಿದ್ರು, ಕಾಲು ತೊಳೆದು ಕಾಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹಣೆಗೆಲ್ಲ ಬಟ್ಟಿಟ್ಟು ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ತಾಯಿದ್ರು ಕೋಳಿಗೆ. ನಾನು ಇಷ್ಟೊಂದೆಲ್ಲ ಮಾಡ್ತಾರಾ ಕೋಳಿಗೆ ಅಂತ ಅಂದ್ಬಿಟ್ಟು, ಅಂದರೆ ನಾನು ಇದು ವೀಡಿಯೋನ ಇಷ್ಟು ಮಾತ್ರ ಇಡ್ತಾಯಿದ್ದೆ. ಯಾವಾಗೂ ನಾನು ಫುಲ್ಲು ಅದು ಕೋಳಿಗೆ ಏನೇನು ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ, ಮಾಮೂಲಿ ಕಟ್ ಮಾಡಿಬಿಡ್ತಾರೆ ಅಂದ್ಕೊಂಡೇ ಇದ್ದೆ. ಆದರೆ ಕೋಳಿಗೂ ಎಲ್ಲ ಕಾಲೆಲ್ಲ ತೊಳೆದು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ರು. ಆಮೇಲೆ ಅದನ್ನೆಲ್ಲ ಆಮೇಲೆ ನೋಡಿ ನಾನು ಆಮೇಲೆ ಆ ವಿಡಿಯೋ ಎಲ್ಲ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಅಂದರೆ ಇಲ್ಲಿ ಈ ಕಲ್ಲಲದ ಮುನೇಶ್ವರ ಅಂತಂದರೆ ತುಂಬ ವರ್ಷಗಳಿಂದ ಐತೆ ಈ ದೇವಸ್ಥಾನ. ಅಂದರೆ ನಾನು ಚಿಕ್ಕ ಹುಡುಗಿಯಿಂದನೂ ಅಂದರೆ ಚಿಕ್ಕದಾಗಿ ಕಲ್ಲು ಮಾತ್ರ ಇಟ್ಟು ಪೂಜೆ ಮಾಡ್ತಾಯಿದ್ರು ಆ ದೇವಸ್ಥಾನದಲ್ಲಿ. ಇವಾಗ ಮೂರ್ತಿನೇ ನೋಡೋದ್ರಲ್ವ, ಎಷ್ಟು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗೈತೆ, ಮುಖದಲ್ಲಿ ಕಳೆ ಚೆನ್ನಾಗೈತೆ ಮೂರ್ತಿಗೂ. ತುಂಬ ಚೆನ್ನಾಗಿತ್ತು ದೇವರಂತೂ. ಅಂದರೆ ಫಸ್ಟ್ ಒಂದು ಸರಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ದೇವಸ್ಥಾನದ ಸ್ಟಾರ್ಟಿಂಗಲ್ಲಿ, ಸ್ಟಾರ್ಟಿಂಗು ಯೂಟ್ಯೂಬ್ ಮಾಡಿದಾಗ ಈ ದೇವಸ್ಥಾನದ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅನಿಸುತ್ತೆ, ಮಾಡಿದ್ದೀನಾ ಇಲ್ಲ ನನಗೆ ನೆನಪಾಗ್ತಾ ಇಲ್ಲ. ಇವಾಗ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು. ಅಮ್ಮ ಅಂತೂ ನಾನು ಅಮ್ಮನಿಗೆ ರೇಗಿಸ್ತಾ ಇರ್ತೀನಿ, ಏನಮ್ಮ ಮೀಸೆ ಇಲ್ಲ ಅಂದರು. ಅಂದರೆ ನಮ್ಮಪ್ಪನ ನಾನು ಮೀಸೆ ಮೀಸೆ ಅಂತ ಇದ್ದಿದ್ದು, ಮಿನಿ ವೀರಪ್ಪ ನಮ್ಮಪ್ಪ ಆ ಥರ ಇದ್ದಿದ್ದು. ಹಾಗಾಗಿ ಏನಮ್ಮ ಮೀಸೆ ಇಲ್ಲ ಅಂತಂದರು, ನೀನು ಅಪ್ಪ ಮೀಸೆದು ಹರಕೆ ಅಂತ ಇನ್ನೂ ತೀರಿಸ್ಕೊಂಡೆ ಕೂತಿದ್ಯಾ ಅಂತ. ನಮ್ಮಮ್ಮ ಹೌದಮ್ಮ ಏನು ಮಾಡೋದು, ನಾನು ಇರೋ ಗಂಟ ತೀರಿಸ್ತೀನಿ ಅಂತ ಕೈ ಮುಕ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ನಾನು ಇರೋ ತನಕ ಪೂಜೆ ಮಾಡ್ತೀನಿ, ಆಮೇಲೆ ನಾನಿಲ್ಲ ಅಂದಮೇಲೆ ನೀವು ಮಾಡಬೇಡ್ರಿ ಅಂತ ನಮ್ಮಮ್ಮ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಾಯಿದ್ರು. ಆಮೇಲೆ ಹೌದಾ ಸರಿ ಬಿಡು ನಿನ್ನಿಷ್ಟ ಅಂತ ಅಂದ್ಬಿಟ್ಟು ಆಮೇಲೆ ಮನೆಗೆ ಬಂದು ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಡುಗೆ ಮಾಡ್ತಾಯಿದ್ರಿ ಬಾನಿ. ನಾನೊಂದು ಆಮೇಲೆ ಹಸುಗಳು ಬೇರೆ ಊರೊಳಗಡೆ ಹೋಗಿದ್ದಲ್ಲ, ರಿಟರ್ನ್ ಆ ಕಡೆಯಿಂದ ಬರೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಎಡೆಗೆಲ್ಲ ಇಟ್ಟಿದ್ವಲ್ಲ ದೇವ್ರಿಗೆ, ಬೆಲ್ದನ ಎಲ್ಲ ಮಾಡಿಟ್ಟಿದ್ವಲ್ಲ, ಅದನ್ನು ತೊಗೊಬಂದು ಹಸುಗಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಅಡುಗೆ ಮನೇಲಿ ಬ್ಯುಸಿಯಾಗಿದ್ದೆ. ಆಮೇಲೆ ಭಾವನಮ್ಮನೂ ಬೇಗ ಬಂತು, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ, ಟೈಮ್ ಬೇರೆ ಆಗೋಗಿತ್ತು, 11:30 12 ಆಗೋಗಿತ್ತು. ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇನ್ನು ಬೇಗ ಅಡುಗೆ ಮಾಡಬೇಕು ಅಂದರೆ ಬರೀ ಚಿಕನ್ ಅಲ್ವಾ, ಬೇಗ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ಬರೀ ಸಾಂಬಾರು, ಫ್ರೈ, ಮುದ್ದೆ, ಅನ್ನ ಅಷ್ಟೇ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ಬೇಗನೆ ಅಡುಗೆ ಎಲ್ಲನೂ ಆಯಿತು, ಎಲ್ಲರೂ ಬಂದರು, ಎಲ್ಲರಿಗೂ ಊಟ ಕೊಟ್ಟು ನಾವು ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಿ 2:30 3 ಗಂಟೆ ಆಯಿತು. ಅಂತೂ ಚೆನ್ನಾಗೇ ಆಯಿತು ದೇವ್ರ ಪೂಜೆ ಎಲ್ಲ ತುಂಬ ಚೆನ್ನಾಗೇ ಆಯಿತು. ದೇವ್ರ ಪ್ರಸಾದನೂ ಒಂದು 5 ಜನ ಎಲೆ ಎತ್ತಬೇಕು ಅಂತ ಇತ್ತಲ್ಲ, ಅದು ಆಯಿತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.